ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ವಿನುತಾ. ನನ್ನ ವೀಡಿಯೋ ಅಪ್ಲೋಡ್ ಮಾಡೋದು ತುಂಬ ಲೇಟ್ ಆಯಿತು. ಸೊ ಯಾಕೋ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಇರಲಿಲ್ಲ. ಸೊ ನಂಗೆ ಹಂಗಿದ್ದಾಗೆಲ್ಲ ಮಾಡಿದ್ರೆ ಸ್ವಲ್ಪ ವಿಡಿಯೋ ಕೂಡ ಮಾಡಲಿಕ್ಕಾಗಲ್ಲ. ಸೊ ಹಂಗಾಗಿ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೈಟೆಲ್ಲ ರೆಡಿ ಮಾಡಿಕೊಂಡು ಮಲ್ಕೊಳ್ಳೋ ಅಷ್ಟೊತ್ತಿಗೆ ಆಲ್ರೆಡಿ 2:30 ಆಗೋಗ್ಬಿಟ್ಟಿತ್ತು. ಹಾಗೆ ಬೆಳಗ್ಗೆನೇ ಕೂಡ ಬೇಗ ತರಬೇಕು ಗೌರಮ್ಮನ ಅಂತ ಹೇಳಿದರು ಅಂತ ಹೇಳ್ಬಿಟ್ಟು ಬೆಳಗ್ಗೆ 6 ಓ ಕ್ಲಾಕಿಗೆ ಎದ್ವಿ. ಹಾಗೆ ಇಬ್ಬರು ಕೂಡ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಹೋಗಿ ಗೌರಮ್ಮನ ಕೂಡ ತೊಗೊಂಬಂದ್ವಿ. ಅಲ್ಲಿಗೆ ಹೋಗಬೇಕಾದ್ರೆ ಮೊಬೈಲ್ ಕೂಡ ಮನೆಯಲ್ಲೇ ಬಿಟ್ಟು ಹೋಗಿದ್ದೆ. ಸೊ ಹಂಗಾಗಿ ವೀಡಿಯೋ ಕೂಡ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಸೊ ಇಲ್ಲಿ ಮನೇಲಿ ಬಂದ್ಬಿಟ್ಟು ಮತ್ತೆ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀವಿ. ನಮ್ಮಪ್ಪಿ ಇಲ್ಲಿ ಪೂಜೆನೂ ಕೂಡ ಮಾಡ್ಕೊಂಡ್ಳು. ನಾನು ಅಷ್ಟರಲ್ಲಿ ಒಳಗಡೆ ಸ್ವಲ್ಪ ಕೆಲಸ ಇತ್ತು ಅಂತ ಮಾಡ್ತಾಯಿದ್ದೆ. ನಮ್ಮೂರ ಕಡೆ ಎಲ್ಲ ಮದುವೆ ಆದ ಮೊದಲನೇ ವರ್ಷ ಗೌರಿ ಹಬ್ಬಕ್ಕೆ ಮೂರು ಬಾಗ್ನನ ಕೊಡಿಸ್ತಾರೆ. ಸೊ ಸ್ವಾಮೀಜಿಯವ್ರನ್ನ ಕರೆಸ್ಬಿಟ್ಟು ಅವ್ರಿಂದ ಕೂಡ ಬಾಗ್ನನ ಕೊಡಿಸ್ತಾರೆ ಮೊದಲನೇ ವರ್ಷ. ಸೊ ನಮ್ಮದೆಲ್ಲ ಪೂಜೆ ಆದ ನಂತರ ಅವ್ರನ್ನೂ ಕೂಡ ಕರೆದಿದ್ವಿ. ಅವರು ಕೂಡ ಬಂದರು. ಹಾಗೆ ಮುತ್ತೈದೆಯರನ್ನು ಕೂಡ ಕರೆದಿದ್ದಾಯಿತು. ಸೊ ಮೊದಲನೇ ವರ್ಷ ಅಲ್ವಾ, ಮೂರು ಬಾಗ್ನ ಆದ್ರಿಂದ ಒಂದು ಬಾಗ್ನನ ಐನರಿಗೆ ಕೊಡ್ತಾರೆ, ಇನ್ನೊಂದು ಬಾಗ್ನ ಬಂದ್ಬಿಟ್ಟು ಅಪ್ಪಿಗೆ ಕೊಡ್ತಾರೆ, ಇನ್ನೊಂದು ಬಾಗ್ನ ಯಾರಿಗಾದ್ರೂ ಕೊಡ್ತಾರೆ. ಸೊ ನಮ್ಮ ಕಡೆ ಈ ಶಾಸ್ತ್ರ ಇದೇ ಥರನೇ ಮಾಡೋದು. ಹಾಗೆ ಬಂದಂಥ ಮುತ್ತೈದೆಯರಿಗೆ ಎಲ್ರಿಗೂ ಕುಂಕುಮ ಕೊಟ್ಟು ಅವ್ರಿಗೂ ಕೂಡ ಮಡ್ಲು ತುಂಬಿದ್ದಾಯಿತು. ಗೌರಿ ಹಬ್ಬ ಅಂದರೆ ಮನೆಯೆಲ್ಲ ಮನೆ ತುಂಬ ಕಳಕಳ ಅಂತಿರುತ್ತೆ. ನನಗೆ ಗೌರಿ ಹಬ್ಬ ಅಂದರೆ ತುಂಬ ಇಷ್ಟ. ಯಾಕೆಂದರೆ ಅಮ್ಮನ ಮನೇಲಿ ಹೋಗಿ ಮಾಡ್ಬೋದಲ್ಲ ತವ್ರ ಮನೇಲಿ ಅಂತ ಹೇಳ್ಬಿಟ್ಟು. ಹಾಗೆ ಹೊಸ ದಂಪತಿಗಳನ್ನೂ ಕೂಡ ಕೂರಿಸ್ಬಿಟ್ಟು ಅವ್ರಿಗೂ ಕೂಡ ಇಲ್ಲಿ ಐದು ಜನ ಮುತ್ತೈದೆಯರು ಕುಂಕುಮ ಅರಶಿನ ಕೊಟ್ಬಿಟ್ಟು ಅವ್ರಿಗೂ ಕೂಡ ಮಡ್ಲು ತುಂಬ್ತಾರೆ. ಇಲ್ಲಿ ನನ್ನ ಮಗಳು ನೋಡಿ ಎಷ್ಟು ಕ್ಯೂರಿಯಾಸಿಟಿಲಿ ನೋಡ್ತಾ ಇದ್ದಾಳೆ, ಏನು ಮಾಡ್ತಾರೆ ಏನು ಅಂದ್ಬಿಟ್ಟು. ಅವಳು ಪುಟ್ಟಗೌರಿ ಅಲ್ವಾ, ಸೊ ಅವಳಿಗೂ ಕೂಡ ಕುಂಕುಮ ಕೊಟ್ಟಿದ್ದಾಯಿತು. ಸೊ ಅವ್ರಿಗೂ ಕೂಡ ಇಬ್ಬರಿಗೂ ಆರತಿ ಮಾಡಿ ಅವ್ರಿಗೂ ಕೂಡ ಬಾಗ್ನ ಕೊಡಬೇಕಲ್ವ, ಸೊ ಅವ್ರಿಗೂ ಕೂಡ ಈಗ ಬಾಗ್ನ ಕೊಡೋಕ್ಕೆ ಅಂತ ಹೇಳ್ಬಿಟ್ಟು ನಾವಿಲ್ಲಿ ರೆಡಿ ಮಾಡ್ಕೊಂಡಿದ್ವಿ. ಮೊದಲಿಗೆ ಇಲ್ಲಿ ಅವರಿಬ್ಬರನ್ನು ಕೂರಿಸ್ಬಿಟ್ಟು ಆರತಿ ಮಾಡಿದ್ವಲ್ಲ, ಸೊ ಮೊದಲಿಗೆ ಬಾಗ್ನನ ಅವ್ರಿಗೆ ಕೊಡ್ತೀವಿ. ಅವ್ರಿಗೆ ಬಾಗ್ನ ಕೊಟ್ಟ ನಂತರ ಇಲ್ಲಿ ಐನರಿಗೆ ಮೂರು ಜನ ಸೇರಿಬಿಟ್ಟು ಕೊಡ್ತಾರೆ. ಮೂರು ಜನ ಅಂತಂದರೆ ಹೊಸ ದಂಪತಿಗಳು ಹಾಗೆ ಇನ್ನೊಬ್ಬರು ಯಾರಾದರೂ ಸೇರಿಬಿಟ್ಟು ಮೂರು ಜನ ಕೊಡ್ತಾರೆ.
ಸೊ ಇನ್ನೊಂದು ಬಾಗ್ನನ ಬಂದ್ಬಿಟ್ಟು ನಮ್ಮ ಮಾವನ ಮಗಳಿಗೇನೆ ಕೊಟ್ಟಿದ್ದು. ಸೊ ಇವರಿಬ್ಬರು ಕೂಡ ನಮ್ಮಮ್ಮನ ಅಣ್ಣನ ಮಕ್ಕಳು, ಅಂದರೆ ನಮಗೂ ಕೂಡ ಮಾವನ ಮಕ್ಕಳು. ಸೊ ನಮ್ಮ ಅಪ್ಪಿ ನಮ್ಮ ಭರತ ಹೆಂಗೋ ಇವರು ಕೂಡ ಹಾಗೇನೆ. ಸೊ ನಾವೆಲ್ಲ ಹಬ್ಬಕ್ಕೆ ಇದೇ ಹಬ್ಬಕ್ಕೇ ಎಲ್ಲರೂ ಕೂಡ ಜೊತೇಲಿ ಸೇರ್ಕೊಳೋದು. ಅಕ್ಕ ಒಬ್ಬರು ಬೆಂಗಳೂರಲ್ಲಿದ್ದಾರೆ, ಇನ್ನೊಬ್ಬರು ಬಂದ್ಬಿಟ್ಟು ಅಲ್ಲೇ ಭದ್ರಾವತಿಲಿದ್ದಾಳೆ. ಸೊ ಇದರಲ್ಲಿ ನಮ್ಮ ಅಕ್ಕ ಒಬ್ಬಳೇ ಮಿಸ್ಸಿಂಗು, ಅವಳೆಲ್ಲ ಹಬ್ಬ ಮುಗಿಸ್ಕೊಂಡು ಸಂಜೆ ಬರ್ತಾಳೆ.
ಮೂರು ಜನಕ್ಕೂ ಕೂಡ ಬಾಗ್ನ ಕೊಟ್ಟಿದ್ದಾಯಿತು. ಈಗ ನನಗೆ ಹಾಗೆ ನಮ್ಮ ಆಂಟಿಗೆ ಇಬ್ಬರಿಗೂ ಕೊಡೋಕೆ ಕೊಡ್ತಾ ಇದ್ದಾರೆ. ಈ ಬಾಗ್ನ ಬಂದ್ಬಿಟ್ಟು ನಮ್ಮ ತವ್ರ ಮನೇಲಿ ಕೊಡ್ತಾರಲ್ಲ, ಸೊ ಆ ಬಾಗ್ನ ನಮ್ಮ ಮನೇಲಿ ಮಾಡೋಕ್ಕಾಗಿರಲಿಲ್ಲ ಹೋದ ವರ್ಷ ಅಂತ ಹೇಳಿದ್ನಲ್ವ, ಸೊ ಅದಕ್ಕೆ ಈ ವರ್ಷವೂ ಕೂಡ ಇಲ್ಲೇ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ದೆ.
ಸೊ ಎರಡನೇ ವರ್ಷದ ಬಾಗ್ನ ಕೂಡ ಇಲ್ಲೇ ತಗೋತಾ ಇದ್ದೀನಿ. ನಮಗೆಲ್ಲ ಬಂದ್ಬಿಟ್ಟು ಮರದ ಬಾಗ್ನನೂ ಕೊಡ್ತಾರೆ. ನಾನು ಮತ್ತು ಆಂಟಿ ಇಬ್ಬರೂ
ಮರದ್ದು ಬೇಡ ಅಂತ ಹೇಳ್ಬಿಟ್ಟು ಅಮ್ಮಂಗೆ ಮರನ ನಾವೇನು ಯೂಸ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಮದುವೆ ಆದೊಂದು 5 ವರ್ಷ ಮರದ ಬಾಗ್ನ ತೊಗೊಂಡೆ. ಆನಂತರ ನಾನಿಲ್ಲಿ ಮರದ ಬಾಗ್ನ ಬೇಡ, ತಟ್ಟೆ ಬಾಗ್ನ ತೊಗೋತೀನಿ ಅಂತ ಹೇಳ್ಬಿಟ್ಟು ನಾನು ಕೂಡ ತಟ್ಟೆ ಬಾಗ್ನ ತೊಗೋತಾ ಇದ್ದೆ. ಅಕ್ಕಂಗೂ ಕೂಡ ಇದೇ ಥರನೇ ಕೊಡೋದು. ಸೊ ನಮಗೂ ಕೂಡ ಮಡ್ಲು ತುಂಬಿ ಬಾಗ್ನನ ಕೊಟ್ಟರು. ಬಾಗ್ನ ತೊಗೊಂಡಿದ್ದೆಲ್ಲ ಆಯಿತು. ಹಾಗೆ ಇಲ್ಲಿ ಇಬ್ಬರು ಪುಟ್ಟಗೌರಿಯರಿದ್ದಾರೆ. ಆ ಪುಟ್ಟಗೌರಿಗೂ ಕೂಡ ಮಡ್ಲು ತುಂಬಕ್ಕೆ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಇಲ್ಲಿ ನಮ್ಮ ಅಪ್ಪಿ ಆರತಿ ಮಾಡಿ ಕುಂಕುಮ ಇಟ್ಬಿಟ್ಟು ಮಡ್ಲು ತುಂಬ್ತಾ ಇದ್ದಾಳೆ. ಚಿಕ್ಕ ಮಕ್ಕಳಿಗೆ ಏನೋ ಒಂಥರ ಖುಷಿ ಅಲ್ವಾ, ಏನೋ ಮಾಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರಿಗೂ ತುಂಬ ಖುಷಿ ಆಗುತ್ತೆ. ಸೊ ಅವ್ರಿಗೂ ಇಲ್ಲಿ ಮಡ್ಲು ತುಂಬ್ತಾ ಇದ್ದಾಳೆ ನಮ್ಮ ಅಪ್ಪಿ. ನಮ್ಮ ಇಂಪನ ಅಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾಳೆ, ಏನು ನನಗೂ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇಬ್ಬರಿಗೂ ಕೂಡ ಮಡ್ಲು ತುಂಬಿ.
ಪೂಜೆ ಎಲ್ಲ ಆದ ನಂತರ ಇಲ್ಲಿ ಎಲ್ಲರೂ ಕೂಡ ಕೂತ್ಕೊಂಡು ಊಟ ಕೂಡ ಮಾಡಿದ್ವಿ. ನೋಡಿ, ಇಲ್ಲಿ ಮಕ್ಕಳು ದರ್ಬಾರ್ ಜಾಸ್ತಿ ಆಗ್ಬಿಟ್ಟಿದೆ. ಸೊ ಫಸ್ಟು ಅವರೆಲ್ಲ ಊಟ ಮಾಡಿಕೊಂಡ್ರು, ಆಮೇಲೆ ನಾವೆಲ್ಲ ಹೆಣ್ಮಕ್ಳು ಸೇರ್ಕೊಂಡು ಊಟ ಮಾಡಿದ್ವಿ.
ಹಾಗೆ ನಮ್ಮ ಮಾವನ ಮಗಳಿಗೆ ಮೊದಲನೇ ವರ್ಷದ ಬಾಗ್ನ ಅಲ್ವಾ, ಸೊ ಮೊದಲನೇ ವರ್ಷದ ಬಾಗ್ನದ ದಿನವೇ ತೊಗೊಂಡೋಗಿ ಅವ್ರಿಗೆ ಕೂಡ ಬಾಗ್ನನ ಗಂಡನ ಮನೆಗೆ ಕೊಟ್ಬಿಟ್ಟು ಬರಬೇಕು. ಸೊ ಅದಕ್ಕೆ ಇಲ್ಲಿ ನಾನು ಹಾಗೆ ನಮ್ಮ ಭರತ ಇಬ್ಬರು ಕೂಡ ಹೊರಟಿದ್ವಿ. ಗೌರಿ ಹಬ್ಬದ ದಿನವೇ ಬಾಗ್ನ ಕೊಡಬೇಕು, ಕೊಟ್ಟು ಬರಬೇಕು ಅಂತ ಹೇಳಿದ್ರು. ಸ್ವಾಮೀಜಿಯವ್ರನ್ನೂ ಕೂಡ ಕೇಳಿದ್ವಿ, ಅವರು ಕೂಡ ಹಂಗೆ ಹೇಳಿದ್ರು. ಸೊ ಅದಕ್ಕೆ ನಾವು ಕೂಡ ಅವತ್ತೇ ಹೋಗ್ಬಿಟ್ಟು ಬಾಗ್ನನ ಕೊಟ್ಬಿಟ್ಟು ಬಂದ್ವಿ. ಹಾಗೆ ಅಲ್ಲೇ ಹತ್ರದಲ್ಲಿ ನಮ್ಮ ಆಂಟಿಯವ್ರ ಮನೆ ಕೂಡ ಇತ್ತು. ಸೊ ಅಲ್ಲೂ ಕೂಡ ಹೋಗ್ಬಿಟ್ಟು ಬಂದಿದ್ದಾಯಿತು. ಸೊ ಇದಾಗಿತ್ತು ನನ್ನ ಗೌರಿ ಹಬ್ಬದ ದಿನದ ವ್ಲಾಗು. ಪ್ಲೀಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.